ನಮಸ್ಕಾರ ಸ್ನೇಹಿತರೆ, ನ್ಯೂಸಿ 5ಗೆ ಸ್ವಾಗತ. ಕಾರ್ ಹಾಗೂ ಕ್ವಾಂಟರ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದ ಪರಿಣಾಮ ಮೂರು ಕಾರ್ಯದರ್ಶಿಗಳು ಸ್ಥಳದಲ್ಲೇ ಸಾವನ್ನಪ್ಪಿರತಕ್ಕಂಥ ಘಟನೆ ಮಂಡ್ಯದ ನಾಗಮಂಗಲದಲ್ಲಿ ನಡೆದಿದೆ. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಮೈಸೂರು ರಸ್ತೆಯ ಎ ಶ್ರೀರಾಮನಹಳ್ಳಿ ಗೇಟ್ ಬಳಿ ಈ ಒಂದು ಅಪಘಾತ ಸಂಭವಿಸಿದ್ದು, ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಅರಸನಘಟ್ಟ ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯದರ್ಶಿ ಯುವರಾಜ್, ಹಿರೇಹೆಮ್ಮಗನೂರು ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯದರ್ಶಿ ಸಿದ್ದೇಶ್, ಗೆರೆಹಳ್ಳಿ ಗ್ರಾಮದ ತಿಪ್ಪೇಸ್ವಾಮಿ ಎಂಬುವ ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದು, ಇನ್ನು ಮೂವರ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಲಾಗ್ತಿದೆ. ಸದ್ಯ ಆ ಮೂವರನ್ನು ಕೂಡ ಇದೀಗ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಮುಂದಿನ ಕ್ರಮಕ್ಕಾಗಿ ಪೊಲೀಸರು ಪರಿಶೀಲನೆ ಕೈಗೊಂಡಿದ್ದಾರೆ.
ಚಿತ್ರದುರ್ಗ ಡಿಸ್ಟಿಕ್ಕು, ಹೊಳಲ್ಕೆರೆ ತಾಲೂಕು, ಹಿರೇಮಗನೂರು ಊರು. ಸಿದ್ದೇಶ್ ಅಂತ ಹೇಳಿ ಕಾರ್ಯನಿರ್ವಾಹಕರಾಗಿ ವರ್ಕ್ ಇದು ಮಾಡ್ತಾಯಿದ್ರು. PSS Hiremanur ಅವರು, ಸಿದ್ದೇಶ್ ಅಂತ ಹೇಳಿ. ಹಾಗೇ ಮತ್ತು ಇನ್ನೊಬ್ಬರು ಬಂದು ಯುವರಾಜ್ ಅಂತ ಹೇಳಿ, ಅವರು ಕಾರ್ಯನಿರ್ವಾಹಕರು ಅರಸಂಘಟ್ಟ. ಆಮೇಲೆ ಇನ್ನೊಬ್ಬರು ಮುತುಕ್ತೂರು ತಿಪ್ಪೇಸ್ವಾಮಿ ಅಂತಂದೇಳಿ, ಅವರು ಮುಖ್ಯ ಕಾರ್ಯನಿರ್ವಾಹಕರಾಗಿ ಇದು ಮಾಡ್ತಾಯಿದ್ರು, ಕಾರ್ಯನಿರ್ವಹಿಸ್ತಾಯಿದ್ರು. ಅವರು ಬಂದುಬಿಟ್ಟು ಇಲ್ಲಿ ಮೈಸೂರಿಗೆ ಹೋಗ್ಬೇಕು ಅಂತೇಳಿ, ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತೇಳಿ ಹೋಗ್ತಾಯಿದ್ರು. ಅದರ ನಡುವೆ ಇಲ್ಲಿ ಈ ಥರ ಆಕ್ಸಿಡೆಂಟ್. ದರ್ಶನ್ ಅವರಿಗೆ ಹುಷಾರಿರಲಿಲ್ಲ.
ಏನಾಗಿತ್ತು ಅವ್ರಿಗೆ?
ಏನೋ ಸ್ವಲ್ಪ ಅಲರ್ಜಿ ಹಂಗಾಗಿತ್ತು. ಹಂಗಾಗಿ ಆಯುರ್ವೇದಿಕ್ ಇದು ಮಾಡ್ಸೋಕ್ಕಂತ ಹೋಗ್ತಾಯಿತ್ತು.